ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ ನೋಡುವ. ಕರೆಂಟ್ ಸಿಚುವೇಶನಲ್ಲಿ ಮೂರು ಸಲ ಅವರ ಹೆಸರನ್ನು ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಅದು ಅವರ ಜಾಬ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಅಥವಾ ಫ್ಯಾಮಿಲಿ ರಿಲೇಟೆಡ್, ಅಥವಾ ಕೆರಿಯರ್ ಬಗ್ಗೆ, ಲೈಫ್ನಲ್ಲಿ ಏನಾದರೂ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗಬೇಕು, ಎಲ್ಲನೂ ಸರಿ ಮಾಡಬೇಕು. ನಿಮ್ಮ ಪ್ರೀತಿಯ ವಿಷಯವನ್ನು ಕನ್ಸಿಡರ್ ಮಾಡಿದಾಗಲೂ ಅಷ್ಟೇ, ಲೈಫ್ನಲ್ಲಿ ಎಲ್ಲನೂ ಕರೆಕ್ಟಾಗಿರಬೇಕು, ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅನ್ನೋದು ತುಂಬ ಮುಖ್ಯ ಅವರಿಗೆ. ಇಲ್ಲಿ ಟ್ರೂ ಫೀಲಿಂಗ್ಸ್ ಉಂಟು ನಿಮ್ಮ ಬಗ್ಗೆ. ಇಲ್ಲಿ ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ನೀವು ಅವರಿಗೆ ಮೋಸ ಮಾಡ್ತೀರಾ ಅಥವಾ ಅವರ ಮನಸ್ಸಿಗೆ ನೋವು ಕೊಡ್ತೀರಾ ಅನ್ನೋ ಆಲೋಚನೆ ಉಂಟು. ಇದು ಬ್ರೇಕಪ್ ಆಗಿರ್ಬೋದು ನಿಮ್ಮಿಬ್ಬರ ಮಧ್ಯೆ, ಅಥವಾ ಒಟ್ಟಿಗೆ ಇರ್ಬೋದು, ಮುಂಚಿನ ಥರ ಆ ವ್ಯಕ್ತಿ ಇಲ್ಲದೇನೆ ಇರ್ಬೋದು. ಬಟ್ ಈ ಒಂದು ಫೀಲಿಂಗ್ಸ್ ಅವರ ಮನಸ್ಸಿನಲ್ಲಿ ಕಾಡ್ತಾ ಉಂಟು. ಇಲ್ಲಿ ಕೆಲವೊಂದು ವಿಷಯಗಳು ಅವರಿಗೆ ನಂಬಬೇಕಾ ಬೇಡವಾ ಅಂದರೆ, ಇಲ್ಲಿ ಥರ್ಡ್ ಪಾರ್ಟಿ ಅಂದರೆ ಕೆಲವರು ನಿಮ್ಮ ಬಗ್ಗೆ ಏನೋ ಹೇಳಿರ್ಬೋದು, ಅದರ ಮೇಲೆ ಅವರು ಸ್ವಲ್ಪ ಬೇಸರ ಆಗಿದೆ ಆ ವ್ಯಕ್ತಿಗೆ. ನನಗೆ ಮೋಸ ಮಾಡಬೇಡಿ, ಸುಳ್ಳು ಹೇಳಬೇಡಿ ಅನ್ನೋದು ಅವರ ಮನಸ್ಸಿನಲ್ಲಿ ತುಂಬ ಉಂಟು. ಅಂದರೆ ಇಲ್ಲಿ ಅವರು ಕೆಲವೊಂದು ವಿಷಯವನ್ನು ಡೈರೆಕ್ಟಾಗಿ ನಿಮ್ಮ ಜೊತೆ ಕೇಳ್ತಾ ಇಲ್ಲ. ಕೆಲವರು ಇಲ್ಲಿ ಬ್ಲಾಕ್ ಮಾಡಿದ್ದಾರೆ, ಮಾತನಾಡ್ತಾ ಇಲ್ಲ. ಸಡನ್ನಾಗಿ ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಆಗಿದೆ ಅಂದರೆ, ಸೊ ಇಲ್ಲಿ ಏನೋ ಒಂದು ಅವರ ಹಾಗೆ ನಿಮ್ಮ ಮೇಲೆ ನೋವಾಗಿದೆ, ಬೇಸರ ಆಗಿದೆ, ಅಥವಾ ಯಾರೋ ನಿಮ್ಮ ಬಗ್ಗೆ ಬೇಡದ್ದು ಹೇಳಿದ್ದಾರೆ, ಸೊ ಸುಳ್ಳು. ಹಾಗಾಗಿ ಅಂದರೆ ಅವರಿಗೆ ನೀವೆಲ್ಲ ಒಂದು ಕಡೆ ಮೋಸ ಮಾಡ್ತಾ ಇದ್ದೀರಾ ಅಥವಾ ಏನೋ ಒಂದು ಹೈಡ್ ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ಡೌಟ್ ಉಂಟು. ಅಂದರೆ ನೀವು ನಿಜವಾಗಿ ಪ್ರೀತಿ ಮಾಡ್ತೀರಾ ಇಲ್ವಾ? ಸೊ ಹಾಗಾಗಿ ಇಲ್ಲಿ ಕೆಲವರು ಬ್ಲಾಕ್ ಕೂಡ ಮಾಡಿದ್ದಾರೆ ಅವರ ಮನಸ್ಸಿಗೆ. ಅಂದರೆ ಯಾವುದನ್ನು ಕೂಡ ನಿಮ್ಮ ಜೊತೆ ಕೇಳಿಲ್ಲ ಅವರು. ಕೆಲವರು ಡೈರೆಕ್ಟಾಗಿ ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ತುಂಬ ಆಲೋಚನೆ ಮಾಡಿ ನೀವು ಕೂಡ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಅವರು ನಿಮ್ಮ ಬಗ್ಗೆ ಸರಿಯಾಗಿ ಗೊತ್ತು, ಬಟ್ ಆದ್ರೂ ಇಲ್ಲಿ ಅವ್ರು ಏನು ಹೇಳ್ತಾರೆ ಅದನ್ನೇ ಮಾಡಿ ತೋರಿಸ್ತಾರೆ. ಇಲ್ಲಿ ಸ್ವಲ್ಪ ಲೈಫಲ್ಲಿ ಎಲ್ಲನೂ ಬ್ಯಾಲೆನ್ಸ್ ಮಾಡಿ ಹೋಗ್ಕೊಂಡು ಹೋಗಬೇಕಾಗುತ್ತೆ ಅವರು ಕೂಡ. ಸೊ ಇಲ್ಲಿ ಕೆಲವೊಂದು ಸಂದರ್ಭಗಳು ಸರಿ ಇಲ್ಲ. ಇಲ್ಲಿ ಬಟ್ ಅವರು ನಿಮ್ಮನ್ನು ಬಿಟ್ಟು ಯಾರನ್ನು ಕೂಡ ಇಷ್ಟಪಡಲ್ಲ. ಲೈಫಲ್ಲಿ ನೀವೇ ಇರಬೇಕು ಅಂತ ಬಯಸ್ತಾರೆ. ಇಲ್ಲಿ ಕೆಲವರು ನೋ ಕಮ್ಯುನಿಕೇಷನಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ. ಸೊ ಇಲ್ಲಿ ಒಂದು ಕ್ಲಿಯರ್ ಕಟ್ ಕಮ್ಯುನಿಕೇಷನ್ ಆಗಬೇಕು. ಒಂದು ಡಿಸಿಷನನ್ನು ಕರೆಕ್ಟಾಗಿ ಇಬ್ಬರು ಮಾತನಾಡಿ ತಗೊಳ್ಬೇಕಾಗುತ್ತೆ. ಇಲ್ಲಿ ಒಂದು ಮುಂದಿನ ಒಂದು ಮೂರರಿಂದ ಆರು ತಿಂಗಳು ಇಲ್ಲಿ ಒಂದು ಸ್ಟೇಬಲ್ ರಿಲೇಷನ್ಶಿಪ್ಪನ್ನು ನಾವು ನೋಡಬಹುದು, ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ವ್ಯಕ್ತಿಗೆ ನಿಮ್ಮ ಜೊತೆ ಟೈಮ್ ಪಾಸ್ ಮಾಡಲಿಕ್ಕೆ ಇಷ್ಟ ಇಲ್ಲ. ಇರುವುದಾದರೆ ನನ್ನ ಜೊತೆ ಲೈಫ್ ಲಾಂಗ್ ಇರಬೇಕು, ಇಲ್ಲ ನನಗೆ ಬೇರೆ ಯಾರು ಕೂಡ ಏನು ಹೇಳಬಾರ್ದು, ನನಗೆ ಮೋಸ ಮಾಡಿ ಹೋಗಬಾರ್ದು. ಸೊ ಅದು ಅಂದರೆ ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ಯಾರೋ ಅಂದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇನ್ವಾಲ್ವ್ ಆಗಿರ್ಬೋದು, ಅಥವಾ ಅತಿಯಾಗಿ ಪ್ರೀತಿಯಿಂದಾಗಿ ಆ ವ್ಯಕ್ತಿಗೆ ಅವರ ಲೆವೆಲ್ಗೆ ನೀವು ಪ್ರೀತಿ ಮಾಡ್ತೀರಾ ಇಲ್ವಾ, ಸೊ ಅದು ಒಂದು ಡೌಟ್ ಆಗಿರ್ಬೋದು. ಕೆಲವೊಂದು ಅವರ ಲೈಫಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳಿಂದ ಅವರಿಗೆ ಏನು ಆಗ್ತಾ ಉಂಟು, ಅವ್ರು ಏನು ಮಾತನಾಡ್ತಾ ಇದ್ದಾರೆ, ಸೊ ಏನಾಗ್ತಾ ಉಂಟು ಅನ್ನೋದು ಅವರಿಗೇನೆ ಕ್ಲಾರಿಟಿ ಇಲ್ಲ. ಇಲ್ಲಿ ನಿಮ್ಮ ಜೊತೆ ಇರುವಾಗ ಅವ್ರು ತುಂಬ ಖುಷಿಯಾಗಿರ್ತಾರೆ. ನೀವು ಅವರ ಸೋಲ್ಮೇಟ್ ಅಂದರೆ ಮನಸ್ಸಿನಿಂದ ಕನೆಕ್ಟ್ ಆದಂತಹ ಸಂಬಂಧ. ನಿಮ್ಮ ಜೊತೆ ಇದ್ದಾಗ ಅವರು ಖುಷಿಯಾಗಿ ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ. ಸೊ ಅದು ನಿಮ್ಗೆ ಕೂಡ ಗೊತ್ತುಂಟು. ತುಂಬ ಅಂದರೆ ತುಂಬ ಖುಷಿಯಿಂದ ಇರ್ತಾರೆ. ಆದರೆ ನೀವಿಲ್ಲಿ ಎಮೋಷ್ನಲ್ ಆಗಿರಬೇಡಿ, ಕಣ್ಣೀರು ಹಾಕಬೇಡಿ. ತುಂಬ ದುಃಖ ಪಡ್ತಾ ಇದ್ದೀರಾ, ನೋವು ಪಡ್ತಾ ಇದ್ದೀರಾ, ಅಷ್ಟು ಸ್ಟ್ರೆಸ್ ಮಾಡ್ಕೊಳ್ತಾ ಇದ್ದೀರಾ. ತುಂಬ ಅಂದರೆ ತುಂಬ ಏನಾಗುತ್ತೋ ಏನೋ, ಅವ್ರು ನಂಗೆ ಸಿಗ್ತಾರಾ ಇಲ್ವಾ, ಇದು ರಿಲೇಷನ್ಶಿಪ್ ಮುಂದುವರಿಯುತ್ತಾ ಇಲ್ವಾ, ಇಲ್ಲ ಪರ್ಮನೆಂಟಾಗಿ ಅವ್ರನ್ನ ನಾನು ಮರೆತು ಬಿಟ್ರಾ, ಅವರಿಗೆ ನಂದು ನೆನಪಿಲ್ವಾ ಅಂತ. ಖಂಡಿತವಾಗಿಯೂ ವ್ಯಕ್ತಿಗೆ ನಿಮ್ಮದು ನೆನಪುಂಟು. ನಾನು ಹೇಳಿದಾಗಿಲ್ಲಿ ಒಂದು ತ್ರೀ ಟು ಸಿಕ್ಸ್ ಮಂತಲ್ಲಿ ಒಂದು ರೀತಿಯಲ್ಲಿ ಇಲ್ಲಿ ಒಂದು ಬದಲಾವಣೆ, ಸ್ಟೇಬಲ್ ರಿಲೇಷನ್ಶಿಪ್ ಬರುತ್ತೆ. ವೆಯ್ಟ್ ಮಾಡಿ, ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಸೊ ಅತಿಯಾಗಿ ಆಲೋಚನೆ ಮಾಡಬೇಡಿ, ದುಃಖ ಪಡಬೇಡಿ, ಕಣ್ಣೀರು ಹಾಕಬೇಡಿ, ನಿದ್ದೆ ಮಾಡದೇ ಇರಬೇಡಿ, ನೆಗೆಟಿವ್ ಎನರ್ಜಿಯಲ್ಲಿ ಇರಬೇಡಿ. ಒಂದು ಸ್ವಲ್ಪ ಹೊರಗಡೆ ಅಥವಾ ಒಂದು ರೀತಿಯಲ್ಲಿ ನಿಮಗೆ ಏನು ಖುಷಿ ಕೊಡುತ್ತೆ ಹಾಬೀಸ್ ಅದನ್ನು ಮಾಡಿ. ಖಂಡಿತವಾಗಿ ಇಲ್ಲಿ ಒಂದು ಬದಲಾವಣೆ ಅನ್ನೋದನ್ನು ನೀವು ನೋಡ್ತೀರಾ. ನಿಮ್ಮ ದೈವದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ನೀವು ಯಾವ ದೈವ ದೇವರನ್ನು ಆರಾಧಿಸ್ತೀರಾ, ಪ್ರಾರ್ಥಿಸ್ತೀರಾ, ಹಾಗಾಗಿ ನಿಮ್ಮ ವ್ಯಕ್ತಿ ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರೆ. ಧೈರ್ಯವಾಗಿರಿ. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಬೇಕು ಅಂದರೆ ಜಾಯ್ನ್ ಆಗ್ಬೋದು. ಅಲ್ಲಿ ನಾನು ಸಪರೇಟ್ ವೀಡಿಯೋ ಮಾಡಿ ಹಾಕ್ತೇನೆ. ಸೊ ನಿಮ್ದು ಏನೇ ಒಂದು ಸಮಸ್ಯೆ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ರಿಲೇಷನ್ಶಿಪ್ ರಿಲೇಟೆಡ್, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ಜಾಬ್ ಸಿಗದೇ ಇರ್ಬೋದು, ಮದುವೆ ಆಗದೇ ಇರ್ಬೋದು, ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಅದು ಹೈಡಾಗಿರುತ್ತೆ. ಸೊ ನಿಮಗೆ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಅಥವಾ ಆಸೆ ಕೋರಿಕೆ ನೆರವೇರಲಿಕ್ಕೆ, ಕೆಲವೊಂದು ಮಂತ್ರಗಳನ್ನು ಹೇಳ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ.
ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ಜಾಯಿನ್ ಬಟನ್ ಜಾಯಿನ್ ಆದರೆ ಮಾತ್ರ ಪ್ರಾರ್ಥನೆ ಅಂತ ಅಲ್ಲ, ಬಟ್ ಅಲ್ಲಿ ಒಂದು ನಿಮಗೆ ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ಅಂದರೆ ಪರ್ಸನಲ್ ರೀಡಿಂಗ್ ಮಾಡಿರ್ತೇನೆ, ಅದರ ಮೇಲೆ ನಿಮಗೆ ಗೈಡ್ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.